ಎಲ್ಲ ಗಣ್ಯರು, ಈಗ ಒಬ್ಬರ ಹೆಸರು ಹೇಳಿದ್ರೆ ಒಬ್ಬರಿಗೆ ಬೇಜಾರಾಯ್ತೆ ಅಣ್ಣ, ಹಾಗಾಗಿ ನಾನು ಯಾರ ಹೆಸರು ಹೇಳ್ತಾ ಇಲ್ಲ ಅಣ್ಣ. ದಯಮಾಡಿ ಯಾರು ಒಂದೇ ಬಿಡಿ, ಎಲ್ಲ ನೀವು ರಾಮಚಂದ್ರ ಮುಖಂಡ್ರೆ ನೀವೆಲ್ಲ. ಹಂಗಾಗಿ ಎಲ್ಲರೂ ವೇದಿಕೆ ಇರುವಂತ ಎಲ್ಲ ಗೌರವಾಯುತ ನನ್ನ ಜೆಡಿಎಸ್ ಪಕ್ಷದ ಮುಖಂಡ್ರೆ, ಕಾರ್ಯಕರ್ತರೆ ಹಾಗೂ ಮುಂಭಾಗ ಇರುವಂತ ನನ್ನೆಲ್ಲ ಗೌರವಾಯುತ ಎಲ್ಲಾ ಗ್ರಾಮದಿಂದ ಬಂದಿರುವಂತ ನನ್ನ ಜೆಡಿಎಸ್ ಮುಖಂಡ್ರೆ, ನನ್ನ ಅಭಿಮಾನಿ ದೇವರುಗಳೇ, ಅವರೆಲ್ಲ ಕಾರ್ಯಕರ್ತ ಬಂಧುಗಳೇ, ಎಲ್ಲರೂ ಹೆಸರು ಬೇಜಾರು ಮಾಡ್ಕೋಬೇಡಿ ಅಣ್ಣ. ನಿಮ್ಮೆಲ್ಲರ ಸಹಕಾರದಿಂದ ಆಶೀರ್ವಾದದಿಂದ ಈ ಮಟ್ಟಕ್ಕೆ ಬೆಳೆಯಲಿಕ್ಕೆ ಸಾಧ್ಯ ಆಯಿತು. ನಾನು ಸುಧಾ ಒಬ್ಬ ಬಡ ಕುಟುಂಬದಲ್ಲಿ ಹುಟ್ಟಿ ನಿಮ್ಮ ಕೆರಗೋಡು ಈ ಕಡೆ ಎಲ್ಲ ನನ್ನ ಶಾಲಾ ಮಕ್ಕಳಿಗೆ ಬ್ಯಾಗ್ ಕೊಡುವ ಮುಖಾಂತರ ಬಂದೆ. ಅವಾಗೆಲ್ಲರೂ ಸುಧಾ ಒಗ್ಗಟ್ಟಾಗಿ ನಿನ್ನ ರಾಮಚರಣ ಅಂತೇಳಿ ಪ್ರೀತಿಯಿಂದ ನಿಮ್ಮೂರು ಕರೆದಿ ಸ್ವಾಗತಿಸಿ ಒಂದು ಬ್ಯಾಗ್ ಕೊಡುವ ಕಾರ್ಯಕ್ರಮವನ್ನು ಸುಧಾ ಎಲ್ಲಾ ಸೇರಿ ಮುಖಂಡರು ಸೇರಿ ನಡೆಸ್ಕೊಟ್ರಿ. ಅದೇ ರೀತಿ ಇದೇ ಜಾಗದಲ್ಲಿ ಸಂಪೂರ್ಣ ಧರ್ಮಯಾತ್ರೆ ಎಂಬ ಒಂದು ಹೆಸರಿನಲ್ಲಿ ಧರ್ಮಸ್ಥಳದ ಉಚಿತ ಯಾತ್ರೆ ಮಾಡ್ಬೇಕಾದ್ರೆ ನೀವೆಲ್ಲರೂ ಸೇರಿ ಎಲ್ಲ ಒಂದೇ ದಿವಸ ಒಂದೊಂದು ದಿವಸ ಒಂದೊಂದು ಗ್ರಾಮದಿಂದ ಬಸ್ಗಳು ಕಳಿಸಿ ಇವತ್ತೆಲ್ಲ ನೀವೆಲ್ಲ ಸಹಕರಿಸಿದ್ರಿ, ಆಶೀರ್ವದಿಸಿದ್ರಿ, ನನ್ನ ಬೆಳೆಸಿದ್ರಿ. ಈ ಮಟ್ಟಕ್ಕೆ ಬರ್ಲಿಕ್ಕೆಲ್ಲ ನೀವೆಲ್ಲ ಕಾರಣರಿದ್ರಣ್ಣ. ನಮ್ಮ ತಂದೆ ತಾಯಂದ್ರೆ, ನಮ್ಮ ಎಲ್ಲ ಕಾರ್ಯಕರ್ತರ ಬಂಧುಗಳೇ, ನಿಜವಾಗ್ಲೂ ನಿಮ್ಗೆ ಎಲ್ರಿಗೂ ನೋವಾಗಿರ್ಬೋದು. ರಾಮಚರಣ ಸೋತಂತ ಸುಮಾರು ಜನ ನನಗೆ ಫೋನ್ ಮಾಡ್ತೀರಿ. ನಿಜ ನಾನು ಸೋತಿಲ್ಲ ಅಣ್ಣ, ಗೆದ್ದದಕ್ಕಿಂತ ಡಬಲ್ ಖುಷಿ ಇದ್ದೀನಿ. ಯಾಕೆ ನಿಮ್ಮ ಪ್ರೀತಿ ಇದೆಯಲ್ಲ, ಏನ್ ಕೊಟ್ಟರು ಸಾಧ್ಯ ಇಲ್ಲ, ಏನ್ ಕೊಟ್ಟರು ಸಾಗಲ್ಲ ಅಣ್ಣ, ನಿಮ್ಮ ಪ್ರೀತಿಯೇ ಸಾಕಣ್ಣ. ನಾನು ಯಾವುದೇ ಗ್ರಾಮಕ್ಕೆ ಬಂದು ಸುಧಾ ಅಷ್ಟೊಂದು ಪ್ರೀತಿಯಿಂದ ನಾನು ಕಾಯ್ಕೊಂಡಿದ್ದು, ನಾನು ಯಾರು ಅಂತಲೇ ಗೊತ್ತಿಲ್ಲ, ಆದ್ರೂ ಸುಧಾ ನೀವೆಲ್ಲ ಅಷ್ಟು ಪ್ರೀತಿಯಿಂದ ತೋರ್ತಿರಲ್ಲ, ಆ ಪ್ರೀತಿಗೆ ಬೆಲೆ ಕಟ್ಟಕ್ಕಾಗಲ್ಲ ಅಣ್ಣ. ನೀವೆಲ್ಲ ನನ್ನ ಜೊತೆ ಇದ್ದೀರಿ, ನಿಮ್ಮ ಋಣ ತೀರಿಸ್ತೀನಿ ಅಣ್ಣ ಮುಂದೊಂದು ದಿವಸ. ನಿಮ್ ನೋಡಿದ್ರೆ ನಿಜವಾಗ್ಲೂ ನಾನು ಇನ್ನೂ ಖುಷಿ ಆಗ್ತದೆ, ನನಗೆ ಒಂಥರ ಪೋಸ್ಟ್ ಕೊಟ್ಟಂಗೆ ಆಯ್ತದೆ. ಯಾಕೆಂದ್ರೆ ನಾನು ಎಷ್ಟೋ ಸಲ ಏನೋ ಯೋಚನೆ ಮಾಡ್ತಾ ಇರ್ತೀನಿ, ಈ ತರ ಜನ ನೋಡಿದಾಗ ಅದು ಇನ್ನು 6 ತಿಂಗಳು ಫುಲ್ ಖುಷಿ ಆಗ್ಬಿಡ್ತೀನಿ ನನ್ಗೆ. ಅವರೇ ಯಾರೇ ಕೈ ಬಿಟ್ರು ನನ್ನ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು ಕೈ ಬಿಟ್ಟಿಲ್ಲ, ನನ್ನ ಕಾಪಾಡ್ತಾರೆ ಅಂತ. ನೀವೆಲ್ಲ ನೋಡ್ತಾ ಇದ್ರಿ. ಈಗಿನ ಹೆಸರು ಹೇಳಬೇಡ, ಎಷ್ಟು ಚಿತ್ರಹಿಂಸೆ ಕೊಡ್ತಾರೆ ನಮ್ಮ ಇಲ್ಲೇ ಹನುಮ ಧ್ವಜ, ನಮ್ಮ ಕೆರಗೋಡು ಗ್ರಾಮದಲ್ಲಿ 108 ಅಡಿ ಹನುಮ ಧ್ವಜವನ್ನ ಹಾರಿಸ್ಬೇಕು ಅಂತೇಳಿ ಎಲ್ಲರ ಸಹಕಾರದಿಂದ ಪ್ರತಿ ಪ್ರತಿ ಎಲ್ಲ ಯುವಕರು ಮುಖಂಡರು ಸೇರಿ 5 ರೂಪಾಯಿ, 5,000, 10,000 ಹಾಕಿ ಇವತ್ತು 108 ಅಡಿ ಕಂಬವನ್ನು ಹಾರಿಸ್ಬೇಕು ಅಂತ ಹೇಳಿದ್ರು. ನಿಮ್ಗೆಲ್ಲ ಗೊತ್ತಿದೆ ಅಣ್ಣ, ಏನ್ ಮಾಡಿದ್ರು ಹಿಂದಿಂದ ಆ ಪೂಜೆ ಮಾಡ್ದ, ಆ ಪೂಜೆ ಮಾಡಿದ್ಮೇಲೆ ಅದೇನೇನು ತೊಂದರೆ ಕೊಟ್ರು ಧ್ವಜ, ನಮ್ಮ ಧ್ವಜ ಹನುಮ ಧ್ವಜ ಆಗ್ಲಿಕ್ಕೆ ಅಂತ ನಿಮ್ಗೆ ಗೊತ್ತಿದೆ ಅಣ್ಣ. ಇವತ್ತು ನೋಡ್ತಾ ಇದ್ರೆ ಅಣ್ಣ, ನಮ್ದು ಎಲ್ಲಾರು ಅಭಿಮಾನಿಗಳು ಫ್ಲೆಕ್ಸ್ ಕಟ್ಟಿದ್ರೆ ಪಾಪ ಸ್ವಂತ ದುಡ್ಡು. ನಾನು ಹೇಳ್ತೀನಿ, ದಯವಿಟ್ಟು ಕಟ್ಬೇಡಿಯಪ್ಪ, ಈಗೆಲ್ಲ PDOಗಳಿಗೆ ಮತ್ತೆ ಮುನ್ಸಿಪಲ್ ಕಮಿಷನರ್ಗೆ ಕಿತ್ತಾಕ್ತಾರೆ ಅಂತ. ಆದ್ರೂ ಸುಧಾ ನೀವು ಎದುರಿಲ್ಲ, ಅವ್ರು ಒಂದ್ ಕಿತ್ತಾಕ್ರೆ ಎರಡು ಕಟ್ತಾ ಇದ್ರಿ. ನಿಜವಾಗ್ಲೂ ಖುಷಿ ಆಯ್ತಣ್ಣ. ಹಂಗಾಗಿ ನಿಮ್ಮ ಸಹಕಾರ ಪ್ರೀತಿ ನನ್ನ ಮೇಲಿರ್ಲಿ. ಯಾವತ್ತು ನಾನು ನಿಮ್ಮವರು, ನೀವೆಲ್ಲ ನಮ್ಮವರು ಅಣ್ಣ. ನೀವು ನನ್ನ ಜೊತೆ ಇರ್ತೀವಿ ಇರೋ ಗಂಟ, ನಮ್ಮ ಯುವ ಸೇನೆ, ನಮ್ಮ ಮುಖಂಡರು ಇರೋ ಗಂಟ ನನ್ನನ್ನ ಯಾವುದೇ ಕಾರಣಕ್ಕೂ ಹಿಮ್ಮೇಡ್ಸಕ್ಕಾಗಲ್ಲ ಅಣ್ಣ. ಈ ಸಭೆ ಮೂಲಕ ಹೇಳ್ತೀನಿ, ನಿಜವಾಗ್ಲೂ ನನಗೆ ಮೊನ್ನೆ ಬಸ್ಸಾಳ್ನಲ್ಲಿ ಅದ್ದೂರಿಯಾಗಿ ಎಲ್ಲ ಮುಖಂಡರು ಅವರೇ ಸುಧಾ ಎಲ್ಲ ಸೇರಿ ಒಂದು ಹುಟ್ಟುಹಬ್ಬವನ್ನ ಮಾಡಿದ್ರು. ಹಾಗೆ ಇವತ್ತು ಕೆರಗೋಡಿನಲ್ಲಿ ಇಷ್ಟೊಂದೆಲ್ಲ ಯಾರು ಸ್ವಯಂ ಪ್ರೇರಿತವಾಗಿ ಯಾರು ನಮ್ಗೇನು ಯಾರು ಹಣ ಕೊಟ್ಟು ಕರ್ಕೊಂಡ್ಬಂದಿಲ್ಲ ಅಣ್ಣ, ನಿಮ್ ಪ್ರೀತಿಯಿಂದ ಬಂದಿದ್ದೀರಿ. ಈ ಏನು ನಮ್ಮ ಯುವಕ ಮಿತ್ರರು ಮತ್ತೆ ನಮ್ಮ ಮುಖಂಡರು, ನಮ್ಮ ಜೆಡಿಎಸ್ ಕಾರ್ಯಕರ್ತರು ಯಾವುದೇ ಹಿಂದರ್ಸಕ್ಕಾಗಲ್ಲ. ನಮ್ಮ ಕಾರ್ಯಕರ್ತರ ಮೇಲೆ ಕೇಸ್ ಹಾಕ್ತಾರೆ, ನಮ್ಮ ಜೊತೆ ಒಡ್ಡಾಡೋ ಮೇಲೆ ಯಾವ ರೀತಿಯಾಗಿ ತೊಂದರೆ ಕೊಡ್ತಾರೆ. ಯಾವುದೇ ರೀತಿ ತೊಂದರೆ ಕೊಟ್ಟರು ಕೂಡ ನಮ್ಮ ಕಾರ್ಯಕರ್ತರು ಮುಖಂಡರು ಎತ್ತಿರ್ತಾರೆ. ನಿರುದ್ದು ತೊಂದರೆ ಕೊಟ್ಟಷ್ಟು ಗಟ್ಟಿಯಾಗಿದ್ದಾರೆ. ಮೊದಲು ಕೆರೆ ಬಡಿನ ತುಂಡಿ ತುಂಡಿ ಮಾಡ್ತೀವಿ, ಯಾಕೆ ಗಟ್ಟಿಯಾಗಿ ಕೆರೆಗೆಡ್ಡೆ ಅಂತ. ಹಂಗಾಗಿ ಮುಂದಿನ ದಿವಸಗಳಲ್ಲಿ ನಮ್ಮ ಕಾರ್ಯಕರ್ತರ ತುಳಿಯಕ್ ಬಂದ್ರೆ ನೀನು ಗಟ್ಟಿಯಾಗಿದ್ರೆ ಹೊರತು ನಾವು ಸುಲಭ ಆಗಲ್ಲ ಅಣ್ಣ. ಹಾಗಾಗಿ ನೀವೆಲ್ಲರೂ ಎದುರು ಬೇಡ. ಸಮಯ ಯಾವೇ 3 ಅಮಾಸೆ ಕಳೆದೋಗಿದೆ ಅಣ್ಣ, ನಿಮ್ 2 ಯುಗಾದಿ ಹಬ್ಬ ಬರ್ಬೇಕಷ್ಟೇ. ದಯಮಾಡಿ ಧೈರ್ಯದಿಂದ ನಿಮ್ಮ ಋಣ ತೀರ್ಸೇ ತೀರ್ಸ್ತೀರಣ್ಣ. ನಾನು ಅಣ್ಣ ನಿಮ್ಮ ಮನೆ ಮಗನಾಗಿ ನಿಮ್ ಋಣ ತೀರ್ಸ್ತೀರಣ್ಣ. ಯಾವುದೇ ಕಾರಣಕ್ಕೂ ನಾನು ಹುಟ್ಟು ಓಡೋಗಲ್ಲ ಅಣ್ಣ. ಎಲ್ಲ ಯಾರು ಸೋತಾರೆ ಹೊಂಟೋಗ್ತಾರೆ ಹೊಂಟೋಗ್ತಾರೆ ರಾಮಚಂದ್ರ, ಎಲ್ಲೂ ಹೋಗಲ್ಲ ಅಣ್ಣ. ನಾನು ನಿಮ್ ಜೊತೆ ಇರ್ತೀನಿ, ನಿಮ್ ಜೊತೆನೆ ಸಾಯ್ತೀನಿ, ನಿಮ್ ಋಣ ತೀರ್ಸೇ ತೀರ್ಸ್ತೀರಣ್ಣ, ಎದುರು ಬೇಡ ಅಣ್ಣ. ಹಾಗಾಗಿ ನಿಜವಾಗ್ಲೂ ನಿಮ್ಮೆಲ್ಲರ ಸಹಕಾರ ಪ್ರೀತಿ ಹೀಗೆ ಇರ್ಲಿ ಅಣ್ಣ. ನಾನು ಎಷ್ಟೇ ಕೋಟಿ ದುಡ್ಡು ಮಾಡಿದ್ರು ಈ ಪ್ರೀತಿ ಬರ್ತಿರ್ಲಿಲ್ಲ ಅಣ್ಣ. ಮನೇಲಿ ಮಾತ್ರ ಇಟ್ಕೊಂಡಿತ್ತು ಅಷ್ಟೇ, ಎಷ್ಟೇ ಸೈಟ್ ಮಾಡಿದ್ರು ಮನೆ ಇಟ್ಕೊಂಡಿತ್ತು. ನಿಮ್ ಪ್ರೀತಿಗೆ ಬೆಲೆ ಕಟ್ಟಕ್ಕೆ ಆಗಲ್ಲ. ನಾನು ನಿಜವಾಗ್ಲೂ ಅಣ್ಣ, ನೀವು ನಾನು ಯಾವುದೇ ಅಧಿಕಾರ ಬರ್ಲಿ, ಏನೇ ಬರ್ಲಿ, ಏನೇ ಹಣ ಬರ್ಲಿ, ನಾನು ನಿಮ್ ಜೊತೆ ಸರಳವಾಗಿ ಸರಳ ಜೀವಿಯಾಗಿ ನಿಮ್ ಜೊತೆ ಒಬ್ಬ ರೈತನ ಮಗನಾಗಿ ನಿಮ್ ಜೊತೆ ಇರ್ತೀನಿ ಅಣ್ಣ. ನಿಮ್ಮ ಹೃದಯದಲ್ಲಿ ನನ್ಗೊಂದು ಜಾಗ ಕೊಡಿ, ನಿಮ್ಮೂರ ಮಗ ಅಂತ ಸ್ವೀಕರಿಸಿ ನಿಮ್ ಜೊತೆ ಇರ್ತೀನಿ. ಎಲ್ಲರ ಪಾದಗಳಿಗೆ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಎಲ್ಲ ಗ್ರಾಮದಿಂದ ಬಂದಿರುವಂತ ಮುಖಂಡರಿಗೆ, ನನ್ನ JDS ಕಾರ್ಯಕರ್ತರಿಗೆ, ನನ್ನ ತಾಯಂದಿರಿಗೆ, ನನ್ನ ಯುವಕ ಮಿತ್ರರಿಗೆ, ನನ್ನ ಎಲ್ಲ ಅಭಿಮಾನಿ ದೇವರುಗಳಿಗೆ ಪಾದಗಳಿಗೆ ನಮಸ್ಕರಿಸ್ತೀನಿ ಅಣ್ಣ. ನಿಮ್ಗೆಲ್ಲರಿಗೂ ದೇವರು ಒಳ್ಳೇದು ಮಾಡ್ಲಿ. ನನ್ನ ಹುಟ್ಟುಹಬ್ಬವನ್ನು ಇಷ್ಟೊಂದು ಅಚ್ಚುಕಟ್ಟಾಗಿ ಆಚರಿಸಿದ್ರಿ. ನಮಗೆ ಇನ್ನೂ 10 ವರ್ಷ ಆಯಾಸ ಜಾಸ್ತಿ ಆಯ್ತಾ ನೀವೆಲ್ಲ ಹೇಳಿದ್ಮೇಲೆ ನಾನು ಭಾರಿ ಖುಷಿ ಆಗ್ತೀನಿ. ಯಾವ್ದು ಯೋಚನೆ ಮಾಡಲ್ಲ ಅಣ್ಣ. ನಿಮ್ ಸಹಕಾರ ಪ್ರೀತಿ ಹಂಗೆ ಇರ್ಲಿ. ದಯಮಾಡಿ ಅಣ್ಣ, ಈ ಕೇಕ್ ನನ್ನ ಗೌರವಾನ್ವಿತ ಎಲ್ಲ ಮುಖಂಡರು ಒಗ್ಗಟ್ಟಾಗಿದ್ದೀವಿ. ಯಾವುದೇ ಗೊಂದಲ ಇಲ್ಲ ಅಣ್ಣ, ಎಲ್ಲ ಜೊತೆಲಿ ಇರ್ತೀವಿ ಅಣ್ಣ. ನಾವೆಲ್ಲ ಅಣ್ಣ ತಮ್ಮದ ರೀತಿ ಪ್ರೀತಿ ಇದ್ದೀವಿ. ಯಾರೇ ಏನೇ ಹೇಳಿ ಯಾವುದೇ ಒಂದು ಸಣ್ಣ ಪುಟ್ಟ ಗೊಂದಲ ದೊಡ್ಡದು ಮಾಡ್ತಾರೆ, ದಯಮಾಡಿ ಯಾರು ಅನ್ಯತೆ ಭಾವಿಸ್ಬೇಡಿ ಅಣ್ಣ. ನಿಮ್ಮ ಹುಡುಗ ಏನೋ ಸಣ್ಣ ಪುಟ್ಟ ತಪ್ಪು ಮಾಡಿದ್ರೆ ನಿಮ್ಮ ಮಾರ್ಗದರ್ಶನ ಕೊಡಿ. ಏನ್ ನಿಮ್ದು ಏನೇ ಇದ್ರು ಅನಿಸಿಕೆಗಳನ್ನ ಹೇಳಿ, ನಾನು ನಿಮ್ಮ ಬುದ್ಧಿನ ತಿದ್ದಿ ತಿಳ್ಕೊಂಡು ನಿಮ್ ಜೊತೆ ಇರ್ತೀನಿ ಅಣ್ಣ. ದಯಮಾಡಿ ಎಲ್ಲರೂ ಸುಧಾ ನನ್ನ ನೋಡ್ಲಿಕ್ಕೆ ಬಂದಿದ್ದೀರಿ. ನಾನು ಇನ್ನೂ 1 ಗಂಟೆ ಇಲ್ಲೇ ಇರ್ತೀನಿ ಅಣ್ಣ. ಎಲ್ಲರೂ ಮಾತಾಡ್ಸೇ ಹೋಗ್ತೀನಿ. ದಯಮಾಡಿ ನಿಧಾನಕ್ಕೆ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಬನ್ನಿ, ಯಾರು ಗೊಂದಲ ಮಾಡ್ಕೊಳ್ಳೋದು ಬೇಡ. ಇಷ್ಟೊಂದು ಅಚ್ಚುಕಟ್ಟಾಗಿ ಸಭೆ ಆಗಿದೆ ಅಣ್ಣ. ಹಾಗಾಗಿ ನಮ್ಮ ರಘುನ ಅವ್ರ ನೇತೃತ್ವದಲ್ಲಿ ನಮ್ಮ ಕಿರಣ್ ಅವರ ಸಾರಥ್ಯ ಎಲ್ಲ ಸೇರಿ ಜೊತೆಲಿ ಒಗ್ಗಟ್ಟಾಗಿ ನಮ್ಮ ಸೀನಪ್ಪ ಆಗ್ಬೋದು, ನಮ್ಮ ಯೋಗೇಶ್ ಅಣ್ಣ ಆಗ್ಬೋದು, ರಮೇಶ್ ಅಣ್ಣ, ಎಲ್ಲ ಸುಮಾರು ಜನ ಎಲ್ಲರೂ ಸೇರಿ ಒಗ್ಗಟ್ಟಿಂದ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಎಲ್ಲ ಸಹಾಯ ಮಾಡಿ ಈ ಹಬ್ಬನ ಆಚರಿಸ್ತಾ ಇದ್ರಿ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ ನಮಸ್ಕಾರಗಳನ್ನ. ನಿಮ್ಮೆಲ್ಲರಿಗೂ ಭಗವಂತ ಆಂಜನೇಯ ಸ್ವಾಮಿ, ಪಂಚಲಿಂಗೇಶ್ವರ, ಅಯ್ಯಪ್ಪ ಸ್ವಾಮಿ ಎಲ್ಲರೂ ಒಳ್ಳೇದ್ ಮಾಡಿ, ನಮ್ಮ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ನನ್ನ ಮಾತು ಬರ್ತೀನಿ. ಜೈ JDS, Jai BJP, Jai Anjaneya, Jai Shriram. Thank you, thank you.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.